ಎಲ್ರಿಗೂ ನಮಸ್ಕಾರ. ನಾನು MS Ramesh. ನಾನೀಗ ಸದ್ಯಕ್ಕೆ ಬಾಗಲಕೋಟೆ ಜಿಲ್ಲೆ ಎಳ್ಳುಗುತ್ತಿ ಗ್ರಾಮ ಅಂತೇನಿದೆ ಆ ರಸ್ತೆಯಲ್ಲಿದ್ದೀನಿ. ನಾವಿಲ್ಲಿರೋ ಕಾರಣ ಒಂದು ಶೂಟಿಗೆ ಬಂದಿದ್ದೀವಿ, GANGS OF UK ಅಂದರೆ ಉತ್ತರ ಕರ್ನಾಟಕ. ಇದನ್ನು ಡೆಡ್ಲಿ ಆರ್ಟ್ಸಲ್ಲಿ ರವಿ ಶ್ರೀವತ್ಸ ಮತ್ತು ಲಕ್ಷ್ಮೀ ನಾರಾಯಣ್, ನಮ್ಮ ಎಡಿಟರ್ ಲಕ್ಷ್ಮಣ್ ರೆಡ್ಡಿ ಇಬ್ಬರು ಸೇರಿ ಪ್ರೊಡಕ್ಷನ್ ಮಾಡ್ತಾ ಇರೋಂಥದ್ದು. ಸೊ ಇವತ್ತು ಆ ಶೂಟ್ಗೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ಸೊ ಇಲ್ಲಿನ ನೇಟಿವಿಟಿ ಅಥವಾ ಈ ಕತೆ ಬಗ್ಗೆ ಹೇಳಬೇಕು ಅಂತಂದರೆ, ಇಲ್ಲಿ ತುಂಬ ಚೆನ್ನಾಗಿ ಎಲ್ರಿಗೂ ಗೊತ್ತಿರುವಂಥದ್ದು ಅಂದರೆ ಈ ಮಣ್ಣಿನ ಕತೆ ಅಂತ, ಈ ಕಪ್ಪು ಮಣ್ಣು ಅಂತ ಏನಂತೀವಿ ಅದು. ಸೊ ನಮ್ಮ ಕತೆ ಹೇಳೋ ಪ್ರಕಾರ ಇಲ್ಲಿರೋ ಜನಕ್ಕೆ ರಾಮಾಯಣನ ಓದಿದ್ದಾರೆ, ಆದರೆ ಮಹಾಭಾರತನ ಕಂಡಿದ್ದಾರೆ ಅನ್ನೋ ಥರವಂಥದ್ದು. ಸೊ ಈ ಎರಡು ಲೈನ್ ಮೇಲೆ ಇಟ್ಟಿರುವಂಥದ್ದು. ಮಹಾಭಾರತ ಅಂದ ತಕ್ಷಣ ನಿಮಗೆ ಗೊತ್ತೇ ಇರುತ್ತೆ, ಅಲ್ಲಿ ಆಸ್ತಿ ಜಗಳ, ಹಗೆತನ ಇದೆಲ್ಲವೂ ಅಂತ, ಅಂದರೆ ಬ್ಲಡ್ ರಿಲೇಟೆಡ್ ಅಂತ. ಸೊ ಆ ಥರದ ಒಂದು ಪ್ರೊಡಕ್ಷನ್, ಆ ಥರದ ಒಂದು ಸಂಬಂಧಪಟ್ಟ ಕತೆ. ಆ ನೇಟಿವಿಟಿಗೋಸ್ಕರ ಇಡೀ ಸಿನಿಮಾನ ನಾವು ಬಾಗಲಕೋಟೆ ಜಿಲ್ಲೆ ಸುತ್ತಮುತ್ತ ಮಾಡ್ತಾಯಿದ್ದೀವಿ. ವಿಶೇಷವಾಗಿ ಇಲ್ಲಿ ನಮ್ಮ ಕಲಾವಿದರು ಅಂದರೆ ನಮ್ಮ ಸಿನಿಮಾ ಕಲಾವಿದರ ಜೊತೆಗೆ ಅಂದರೆ ಒರಟ ಪ್ರಶಾಂತ್ ಇದ್ದಾರೆ, ಅವ್ರ ಜೊತೆಗೆ ಮುನಿಯವರಿದ್ದಾರೆ, ಮುನಿ ಜನಪದ, ಮತ್ತು ಸೋನು ಉಪಾಧ್ಯಾಯ ಅಂತಿದ್ದಾರೆ, ಶಂಕರ್ ನಾರಾಯಣ್ ಅಂತಿದ್ದಾರೆ. ಈ ಥರ ನಮ್ಮ ತಿಳಿದಿರುವಂಥ ಕೆಲವು ಎಲ್ಲ ಹಲವಾರು ಕಲಾವಿದರ ಜೊತೆ ಸಿನಿಮಾ ಮಾಡ್ತಾಯಿದ್ದೀವಿ. ನನಗೊಂದು ಸ್ಪೆಷಲ್ ಎಮೋಷ್ನಲ್ ಫೀಲ್ ಅಂತಂತಂದರೆ, ಸುಮಾರು ಒಂದು 25 ವರ್ಷದಿಂದ ಇದೇ ಬಾಗಲಕೋಟೆ ಜಿಲ್ಲೆಗೆ ನಮ್ಮ ಗುರುಗಳ ಜೊತೆ ನಾನು ಹುಲಿಯಾ ಸಿನಿಮಾಗೋಸ್ಕರ ಬಂದಿದ್ದೆ. ಆವಾಗ ನಾನು ಅಸೋಸಿಯೇಟ್ ಆಗಿದ್ದೆ. ಇವತ್ತು ರೈಟ್ರಾಗಿ ಈ ರವಿ ಶ್ರೀವತ್ಸ ಸಪೋರ್ಟ್ ಕೇಳಿದಾಗ ಬಂದಿರೋದ್ರಿಂದ ನನ್ನ ಜೊತೆ ಒಂದು ಸ್ಪೆಷಲ್ ಮೂಮೆಂಟ್ ಏನಪ್ಪ ಅಂದರೆ, ನಮ್ಮ ಗುರುಗಳ ಮಗ ಅಮೋಘ್ ಅಂತ ಇದರೊಂದು ಮೇಜರ್ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದಾರೆ. ಮೇಜರ್ ಕ್ಯಾರೆಕ್ಟರ್ ಅಂತ ಯಾಕೆ ಅಂತ ಇದ್ದೀನಿ ಅಂದರೆ, ಈ ಕಥೆಯಲ್ಲಿ ಹೀರೋ ಅಥವಾ ಹೀರೋಯಿನ್ ಅಂತ ಒಂದು ಫಾರ್ಮೇಟ್ ಇರುವಂಥ ಕಥೆ ಅಲ್ಲ ಇದು. ಒಂದು ಚೈನ್ ಲಿಂಕ್, ಒಬ್ಬರ ಹಗೆತನವನ್ನು ಇನ್ನೊಬ್ಬರು ಬೆಳೆಸ್ಕೊಂಡು ಹೋಗುವಂಥದ್ದು ಕತೆ. ಸೊ ಒಂದು ಮೇಜರ್ ಕ್ಯಾರೆಕ್ಟ್ರು ಅಮೋಘ್ ಅವರು ಮಾಡ್ತಾ ಇದ್ದಾರೆ. ಅದೊಂದು ಎಮೋಷ್ನಲ್ ಫೀಲ್. ಅಂದರೆ ನಾವು ಎಲ್ಲೆಲ್ಲಿ ಯಾವತ್ತು ಹುಲಿಯ ಸಿನಿಮಾ ಮಾಡೋದಕ್ಕೋಸ್ಕರ ಸುತ್ತಾಡಿದ್ವೋ, ಇವತ್ತು ಅದೇ ಜಾಗದಲ್ಲಿ ನನ್ನ ಜೊತೆ ಅಮೋಘ್ ಓಡಾಡ್ತಾ ಇದ್ದಾರೆ. ಅವತ್ತು ನಾನು ನಮ್ಮ ಗುರುಗಳ ಜೊತೆ ಓಡಾಡಿದ್ದೆ. ಒಂದು ಒಳ್ಳೆಯ ಪ್ರಯತ್ನ, ಬೇರೆ ಥರದ ಪ್ರಯತ್ನ, ಅಂದರೆ ಒಂದು ರೆಗ್ಯುಲರ್ ಫಾರ್ಮ್ಯಾಟ್ ಅಂತ ಇವತ್ತಿನ ಕಥೆಯಲ್ಲಿ, ಅಂದರೆ ಇವತ್ತಿನ ನಮ್ಮ ಸಿನಿಮಾ ಇಂಡಸ್ಟ್ರೀಲಿ ಬಹಳಷ್ಟು ಜನ ಏನಂತ ಇದ್ದಾರೆ ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಅಂತ. ನನಗೆ ಗೊತ್ತಿಲ್ಲ ಕಂಟೆಂಟ್ ಓರಿಯೆಂಟೆಡ್ ಅದು ಯಾವುದು ಅಂತ, because ಎಲ್ಲರೂ ಕಂಟೆಂಟ್ ಇಲ್ಲದೆ ಯಾರೂ ಸಿನಿಮಾ ಮಾಡೋಕ್ಕಾಗಲ್ಲ. ಆದ್ರೂ ಇವತ್ತಿನ ಒಂದು ಹೊಸ ನೋಟ್ ಹುಟ್ಕೊಂಡಿರೋದ್ರಿಂದ ಕಂಟೆಂಟ್ ಓರಿಯೆಂಟೆಡ್ ಅಂತ ಆ ಥರದ್ದೊಂದು ಸಿನಿಮಾ ಅಂತಲೇ ಹೇಳ್ತೀನಿ. ವಿಶೇಷವಾದ ಸಿನಿಮಾ, ಒಂದು ರೆಗ್ಯುಲರ್ ಫಾರ್ಮೇಟ್ ಇಲ್ಲದೆ ಇರೋವಂಥದ್ದು, ಮೇಕಿಂಗ್ ಕೂಡ ಬಹಳ ಒಂದು ರಸ್ಟಿಕ್ ಫೀಲ್, ರಿಯಲಿಸ್ಟಿಕ್ ಫೀಲಲ್ಲಿ ಮಾಡ್ತಾ ಇರೋವಂಥದ್ದು. ಡೈಲಾಗ್ ಕೂಡ ಅದಕ್ಕೆ ನಾವು ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ಎಲ್ಲವೂ ಒಂದು ಫಾರ್ಮೇಟ್ ಅಂದರೆ ಒಂದು regular format cinema, song, fight ಆ ಥರದ್ದು ಇಲ್ಲದೆ ಬೇರೆ ಥರದ ಒಂದು ಎಮೋಷನ್ ಫಾರ್ಮೇಟು. ಅಂದರೆ ಒಂದು ಮಹಾಭಾರತ ಅಂದ ತಕ್ಷಣ ನಮ್ಗೆ ಅಲ್ಲಿ ಏನು ಕಾಣಿಸುತ್ತೆ ಅಂದರೆ ಪ್ರೀತಿ ಇದೆ, ದ್ವೇಷ ಇದೆ, ಹೋರಾಟ ಇದೆ, ಆಸ್ತಿ ಜಗಳ ಇದೆ, ಇದೆಲ್ಲವನ್ನೂ ಹೊಂದ್ಕೊಂಡಿರುವಂಥದ್ದು ಒಂದು ಕತೆ GANGS OF UK.
ಡೆಡ್ಲಿ ಆರ್ಟ್ಸಲ್ಲಿ ರವಿ ಶ್ರೀಮಸಂ ಮತ್ತು ಲಕ್ಷ್ಮೀನಾರಾಯಣ್ ಇವರಿಬ್ಬರು ಸೇರ್ ಮಾಡ್ತಾಯಿದ್ದಾರೆ. ಅವರು ಸಪೋರ್ಟಿಗೆ ನಾವು ಬಂದಿದ್ದೀವಿ. ನಮ್ಮೆಲ್ಲರ ಸಪೋರ್ಟ್ಗೆ ಜನ ನೀವು ನಿಂತ್ಕೋಬೇಕು, ನಿಮ್ಮ ಸಪೋರ್ಟಿಂದ ನಾವು ಗೆಲ್ಲಬೇಕು. ಇದಿಷ್ಟೇ ನಾನು ಕೇಳ್ತಾ ಇರೋದು. Thank you very much. ಹರಸಿ ಹಾರೈಸಿ. ಧನ್ಯವಾದ.